ಹರೇ ಕೃಷ್ಣ. ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ದಿನಾನ ಶುರು ಮಾಡ್ತಿದ್ದೀನಿ. ನಾನು ಸ್ವಲ್ಪ ಪರವಾಗಿಲ್ಲ, ಆದರೂ ಹೇಳೋದು ಒಮ್ಮೊಮ್ಮೆ ಒಂದಿನ ಲೇಟ್ ಆಗುತ್ತೆ, ಒಂದಿನ ಬೇಗ ಹೇಳ್ತೀನಿ. ಮೂಡ್ ಸ್ವಿಂಗ್ಸ್. ಭಾನುವಾರ ಬಟ್ಟೆ ತೊಳೆದಿದ್ರಿಂದ ಸೋಮವಾರ ಎಲ್ಲ ಸ್ವಲ್ಪ ಕೈ ಪೇಯ್ನು, ಕೈ ಕಾಲೆಲ್ಲ ನೋವಾಗ್ಬಿಟ್ಟಿತ್ತು. ಹಾಗಾಗಿ ಸೋಮವಾರ ಯಾವ ವೀಡಿಯೋನೂ ಅಪ್ಲೋಡ್ ಮಾಡಲಿಲ್ಲ. ಇದು ಮಂಗಳವಾರದ್ದು ವೀಡಿಯೋ. ತುಂಬ ಯಾರಾದರೂ ಹೊಸಬ್ರು ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಫ್ರೆಂಡ್ಸ್, ಬೆಳಗ್ಗೆ ಬೆಳಗ್ಗೆನೇ ನಿಂತ್ಕೊಂಡು ನೀರು ಕುಡಿಬೇಡಿ ಅಂತ ಯಾರೋ ಸಜೆಸ್ಟ್ ಮಾಡಿದ್ರು. ಕುತ್ಕೊಳ್ಳಿ, ಅದರಲ್ಲೂ ಕುಕ್ಕರ್ಗಾಲಲ್ಲಿ ಕುತ್ಕೊಂಡು ಕುಡಿಯೋದಕ್ಕೆ ಟ್ರೈ ಮಾಡಿ ಅಂತ ಹೇಳಿದ್ರು. ಅದಕ್ಕೆ ಟ್ರೈ ಮಾಡಿದೆ, ಸ್ವಲ್ಪ ಕಾಲು ನೋವು ಬಂತು. ಆದ್ರೂ ಹಿಂದಿನ ದಿನವೇ ನಾನು ದೋಸೆಗೆ ರುಬ್ಬಿಟ್ಟಿದ್ದೆ, ತಿಂಡಿದೊಂದು ಸಮಸ್ಯೆ ಇರಲಿಲ್ಲ. ದೋಸೆ ಮತ್ತು ಸಾಗು ಮಾಡ್ಕೊಳ್ಳೋಣ ಅಂತ ಹೆಸರು ಕಾಳನ್ನ ಬೇಯಿಸಿ ಸಾಗು ಮಾಡ್ಕೋತೀನಿ. ಅದಕ್ಕೆ ಕಾಫಿ ಮಾಡ್ಕೋತಾ ಇದ್ದೀನಿ. ಮೊದಲು ಕಾಫಿ ಕುಡಿಬೇಕು, ಕಾಫಿ ಕುಡಿದ್ರೇ ನಂಗೆ ಸ್ವಲ್ಪ ಆ್ಯಕ್ಟಿವ್ ಆಗೋಕ್ಕಾಗೋದು, ಸುಸ್ತು ಕಡಿಮೆ ಆಗೋದು. ನೋಡಿ, ಹೆಸರು ಕಾಳು ತೊಳೆದ್ಬಿಟ್ಟು ಬೇಯಿಸ್ಕೊತಿದ್ದೀನಿ. ಇದನ್ನೇ ನೆನೆಸಿಟ್ಟಿರಲಿಲ್ಲ, ಹಾಗೆ ತೊಳೆದಿಟ್ಬಿಟ್ಟು ಈಗ ಹಾಲು ಕಾಯ್ದ ತಕ್ಷಣವೇ ಅದೇ ಸ್ಟವ್ ಮೇಲೆ ಇಡೋಣ ಅಂತ ಅಂದ್ಬಿಟ್ಟು ಹಾಗೆ ನಿಂತಿದ್ದೆ. ಕಾಫಿ ಕುಡಿಯೋಷ್ಟೊತ್ತಿಗೆ ಅದು ಕುಕ್ ಆಗುತ್ತೆ ಅನ್ನೋದೊಂದು ಐಡಿಯಾ ಅಷ್ಟೇ. ಅದಾದಮೇಲೆ ಕಾಫಿ ಕುಡಿದು ಗ್ರೇವಿ ಮಾಡಿಕೊಂಡೆ. ಚಟ್ನಿ ಮಾಡಿದ್ರೆ ನಮ್ಗೆ ಇಷ್ಟ ಆಗೋಲ್ಲ ದೋಸೆಗೆ, ಹಾಗಾಗಿ ನಾನು ಹೆಸರು ಕಾಳ್ದು ಗ್ರೇವಿನೇ ಮಾಡಿಕೊಂಡೆ. ಬೇಕು ಅಂದರೆ ನಾನು ಗ್ರೇವಿದು ರೆಸಿಪಿ ಶೂಟ್ ಮಾಡಿ ಹಾಕಿದ್ದೀನಿ, ಹಳೆ ವೀಡಿಯೋದಲ್ಲಿ ಚೆಕ್ ಮಾಡಿ ಸಿಗುತ್ತೆ. ಅದೇ ಥರ ಮಾಡ್ಕೊಂಡಿದ್ದೀನಿ. ದೋಸೆ, ಚಪಾತಿ, ಇಡ್ಲಿ ಎಲ್ಲದಕ್ಕೂ ಹೊಂದ್ಕೊಳ್ಳುತ್ತೆ ಅದು. ಹಾಗಾಗಿ ನಾನು ಜಾಸ್ತಿ ಹೆಸರು ಕಾಳ್ದೆ, ಕಾಳುಗಳು ತರಕಾರಿದೇ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ ಗ್ರೇವಿನ. ಇದು ಹೆಸರು ಕಾಳು ಗ್ರೇವಿ ಚೆನ್ನಾಗಿತ್ತು, ದೋಸೆಗೆಲ್ಲ ಇಷ್ಟ ಆಗುತ್ತೆ. ನಾನು ಗ ಮಾಡಿ ಟ್ರೈ ಮಾಡ್ತಿದ್ದೆ, ಫುಲ್ ಕಂಪ್ಲೀಟ್ ವೀಡಿಯೋ ಮಾಡಬೇಕು ಅಂದ್ಕೊಂಡೆ, ಆದರೆ ಆಗಲಿಲ್ಲ. ನಂಗೆ ಫೋನ್ ಬಂತು, ನಾನು ಲ್ಯಾಬಿಗೆ ಹೊರಡಬೇಕಾಯ್ತು. ಹಾಗಾಗಿ ಸ್ವಲ್ಪ ಅಷ್ಟೇ ಮಾಡಿಕೊಂಡೆ. ಕಾಫಿ ಕುಡಿದ್ಬಿಟ್ಟು ಆಮೇಲೆ ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡ್ರೆ ಆಗಲಿಲ್ಲ. ಕಾಫಿ ಕುಡಿದ ತಕ್ಷಣವೇ ಸ್ನಾನ ಮುಗಿಸ್ಕೊಂಡು ತಿಂಡಿ ಇನ್ನೇನು ಹೆಸರು ಕಾಳು ಬೇಯಕ್ಕೆ ಇಟ್ಟಿದ್ನಲ್ಲ, ಅದನ್ನೊಂದು ಒಗ್ಗರಣೆ ಹಾಕ್ಕೊಂಡು ರೆಸ್ ಸಾಗು ಮಾಡಿಕೊಂಡು ಅಲ್ಲಿಗೆ ತೊಗೊಂಡೋದೆ ನಾನು. ಇಲ್ಲಿ ತಿನ್ನೋಕ್ಕಾಗಲೇ ಇಲ್ಲ, ತಿಂತ ಕೂತ್ಕೊಂಡ್ರೆ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಅಲ್ಲೋದ್ರೆ ನಿಧಾನಕ್ಕೆ ತಿನ್ಬೋದು. ಮತ್ತು ಟ್ಯಾಬ್ಲೆಟ್ ತೊಗೋಬೇಕು, ಅರ್ಜೆಂಟ್ ಅರ್ಜೆಂಟಲ್ಲಿ ಎಲ್ಲ ಆಗೋಲ್ಲ. ಅಲ್ಲಿ ಹೋಗಿ ತಿಂದು ಒಂದು ಹತ್ತು ನಿಮಿಷ ಟ್ಯಾಬ್ಲೆಟ್ ತೊಗೋಬೋದು ಅಂದ್ಬಿಟ್ಟು ನಾನು ಅಲ್ಲೇ ಬಾಕ್ಸ್ಗೆ ಹಾಕ್ಕೊಂಡು ಹೋದೆ. ಅವತ್ತು ಯಾವ ವೀಡಿಯೋನೂ ಶೂಟ್ ಮಾಡೋಕ್ಕಾಗಲೇ ಇಲ್ಲ, ಅಷ್ಟಕ್ಕೆ ಸ್ಟಾಪ್ ಮಾಡಿಬಿಟ್ಟೆ. ಆಮೇಲೆ ಸಂಜೆನೂ ಸ್ವಲ್ಪ ಶುರು ಮಾಡ್ಕೊಂಡು ನನಗನ್ಸುತ್ತೆ ಈ ಟ್ಯಾಬ್ಲೆಟ್ ತೊಗೊಂಡೋಗಿಂದ ವೆಯ್ಟ್ ಗೇನ್ ಆಗಿದ್ದೀನಿ ಅಂತ ಅನ್ನಿಸ್ತಿತ್ತು. ನಿಮ್ಗೆ ಅಂದರೆ ಹಳಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಗೊತ್ತಿರುತ್ತೆ ನನ್ನ ವೆಯ್ಟ್ ಗೇನ್ ಆಗಿದೆಯಾ ಇಲ್ವಾ ಅಂತ ಅಂದ್ಬಿಟ್ಟು. ಅದು ನನಗೆ ಹಾಗೆ ಅನ್ನಿಸ್ತಿದೆ, ಸ್ವಲ್ಪ ದಪ್ಪ ಆಗಿದ್ದೀನಿ ಅಂತ ಅನ್ಕೋತಿದ್ದೀನಿ. ಗೊತ್ತಿಲ್ಲ ಎಲ್ರಿಗೂ ಹಾಗೆ ಅನ್ನಿಸ್ತಿದೆ ಅಂತ. ಕೆಲವ್ರು ಹೇಳ್ತಾರೆ ಇಲ್ಲ ನೀನು ವೀಕ್ ಆಗಿದೆಯಾ ಅನಿಸುತ್ತೆ ಅಂದ್ಬಿಟ್ಟು. ಬಟ್ ನಿದ್ರೆ ಮಾಡಿ ಮಾಡಿ ಮುಖ ಮಾತ್ರ ಊದ್ಕೊಂಡಂಗೆ ಅನಿಸುತ್ತೆ. ಬೆಳಗ್ಗೆ ಒಂದು ಟೂ ಅವರ್ಸ್ ಆಗಿರುತ್ತೆ, ಆಮೇಲೆ ಮಧ್ಯಾಹ್ನ ಆಗ್ತಾ ಆಗ್ತಾ ಸರಿ ಹೋಗುತ್ತೆ. ಕಾಫಿ ಕುಡಿಯೋವರೆಗೂ ಯಾವ ಕೆಲಸನೂ ಮಾಡೋದಕ್ಕೆ ಮೂಡೇ ಇರೋಲ್ಲ, I mean ಶಕ್ತಿನೇ ಇರೋಲ್ಲ. ಏನೋ ಒಂಥರ ಅದೇ ಕ ಇದಾಗ್ತಿರುತ್ತೆ, ಮೊದಲು ಕಾಫಿ ಕುಡಿಯೋಣ ಅಂದ್ಬಿಟ್ಟು. ನೋಡಿ, ಯಾವ ವೀಡಿಯೋನೂ ಕಂಪ್ಲೀಟಾಗಿ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ, ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಸ್ಟಾಪ್ ಮಾಡಿದ್ದು. ನಮ್ಮ ನಾದಿನಿ ಕಾಲ್ ಮಾಡಿದರು, ಅವ್ರ ಜೊತೆ ಮಾತಾಡಿಕೊಂಡೆ ದೋಸೆ ಹಾಕ್ಕೋತಾ ಇದ್ದೀನಿ ಬಾಕ್ಸ್ಗೆ. ಅಂದರೆ ಆರಾಮಿಲ್ವಲ್ಲ, ಹಾಗಾಗಿ ವಿಚಾರ ಮಾಡೋಕ್ಕೆ ಫೋನ್ ಮಾಡ್ತಿರ್ತಾರೆ. ಇದು ದೋಸೆ ಹಾಕ್ಕೊಂಡು ಅಲ್ಲಿಗೆ ತೊಗೊಂಡೋಗ್ಬಿಟ್ಟೆ ನಾನು. ನನ್ನ ಮಗ ಬೇಡ, ನಾನು ಬೇಕಾದರೆ ಹಾಕ್ಕೋತೀನಿ ಅಂತ ಅಂದ. ಅಂದರೆ ತಣ್ಣಗಾದರೆ ತಿನ್ನೋಕ್ಕಾಗಲ್ವಲ್ಲ, ಹಾಗಾಗಿ ನಾನು ಬೇಕಾದಾಗ ಹಾಕ್ಕೊಂಡು ತಿಂತೀನಿ, ನೀವು ನನಗೆ ಹಾಕಿಡಬೇಡಿ ಅಂತ ಅಂದ. ನಾನು ಮಾತ್ರ ಹಾಕ್ಕೊಂಡು ತೊಗೊಂಡೋದೆ. ಈ ಡ್ರೆಸ್ ನೋಡಿ ಎರಡು ಮೂರು ವರ್ಷದ ಹಿಂದಿಂದು ಕರೆಕ್ಟಾಗಿ ಆಗ್ತಿತ್ತು, ಆದರೆ ಟೈಟ್ ಅನ್ನಿಸ್ತಿತ್ತು. ಇದರಿಂದ ಅನ್ ಅಂದ್ಕೊಂಡೆ ನಾನು ಎಲ್ಲೋ ದಪ್ಪ ಆಗಿರಬೇಕು, ವೆಯ್ಟ್ ಗೇನ್ ಆಗಿರಬೇಕು ಅಂದ್ಬಿಟ್ಟು ಅದಕ್ಕೆ ಕೇಳಿದೆ ಅಷ್ಟೇ. ಇದನ್ನು ನಾನು ಚೇಂಜ್ ಮಾಡಿಬಿಟ್ಟೆ. ನಂಗೆ ಸಖತ್ ಹಿಂಸೆ ಆಗ್ತಿತ್ತು. ನಂಗೆ ಲೂಸ್ ಡ್ರೆಸ್ ಆದರೂ ಹಾಕ್ಕೋಬೋದು, ಟೈಟ್ ಅಂತೂ ಹಾಕ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟು ಹಿಂಸೆ ಆಗ್ತಿರುತ್ತೆ. ಅದಕ್ಕೆ ಚೇಂಜ್ ಮಾಡಿಕೊಂಡೆ, ಬೇರೆದು ಹಾಕ್ಕೊಂಡು ಹೋದೆ. ಅಷ್ಟು ಟೈಟ್ ಆಗ್ತಿದೆ ಅಂದ್ಕೊಂಡೆ. ಆವಾಗ ಅನ್ನಿಸ್ತು ನನಗೆ ನಾನು ದಪ್ಪ ಆಗಿದ್ದೀನಿ ಅಂತ ಅಂದ್ಬಿಟ್ಟು. ಈ ಡ್ರೆಸ್ಸಿಂದ ಹಾಗೆ ಅಂದ್ಕೊಂಡಿದ್ದೀನಿ ಅಷ್ಟೇ. ಮತ್ತು ಮಾಮೂಲಿ ಹಾಗೇ ಇದೆ, ಏನಿಲ್ಲ. ಆವಾಗ ನನ್ಗೆ ಅನ್ನಿಸ್ತಿತ್ತೋ ಏನೋ ಗೊತ್ತಿಲ್ಲ, ಆಮೇಲೆ ಸರಿ ಆಯಿತು. ಡ್ರೆಸ್ ಚೇಂಜ್ ಮಾಡಿಕೊಂಡೆ ನಾನು ಹೋದೆ. ಆಗಲ್ಲ, ತುಂಬ ಟೈಟ್ ಆದರೆ ನಂಗೆ ಯಾವ ಕೆಲಸನೂ ಮಾಡೋಕ್ಕಾಗಲ್ಲ. ನಿಮಗೆಲ್ಲ ಹೇಗೆ? ಟೈಟ್ ಡ್ರೆಸ್ ಹಾಕ್ಕೊಂಬಿಟ್ರೆ ಉಸಿರು ಕಟ್ದಂಗೆ ಆಗಿಬಿಡುತ್ತೆ. ಸ್ವಲ್ಪ ಲೂಸ್ ಆದರೂ ಅಡ್ಜಸ್ಟ್ ಮಾಡ್ಕೋಬೋದು, ಟೈಟ್ ಹಾಕ್ಕೊಂಬಿಟ್ರೆ ಆಗೋದೇ ಇಲ್ಲ, ಹಿಂಸೆ ಆಗ್ತಿರುತ್ತೆ, ಕೈಕಾಲೆಲ್ಲ ಆಡ್ಸೋಕ್ಕೆ ಆಗಲ್ಲ, ಆ ಥರ ಆಗ್ತಿರುತ್ತೆ. ಅದಕ್ಕೆ ಆದಷ್ಟು ಲೂಸ್ ಡ್ರೆಸ್ ಹಾಕ್ಕೊಳ್ಳೋದಕ್ಕೇ ಟ್ರೈ ಮಾಡ್ತೀನಿ. ಎರಡು ದೋಸೆ ಹಾಕ್ಕೊಂಡು ಬಾಕ್ಸಿಗೆ ಬಿಸಿ ನೀರು ಮತ್ತು ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ಸಾಗುನು ಬಾಕ್ಸಿಗೆ ಹಾಕ್ಕೊಂಡು ಹೋದೆ. ಅಲ್ಲೇ ಹೋಗಿ ತಿನ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು. ಬಿಸಿ ಇದ್ದಾಗಲೇ ತಿನ್ಕೋಬೇಕು. ಇದು ದೋಸೆ ಹೇಗೆ ಅಂದರೆ ಯಾರಾದರೂ ಮಾಡಿಕೊಡ್ಬೇಕು, ನಾವು ತಿನ್ನಬೇಕು, ಆ ಥರತ್ತೆ. ಅಲ್ಲಿ ಅದೆಲ್ಲ ಅಮ್ಮನ ಮನೇಲಿ ಅಂತ ಅನ್ಕೋತೀನಿ. ನಾವೇ ಅಡುಗೆ ಮಾಡೋಕ್ಕೆ ನಿಂತ್ಕೊಂಡಾಗ ನಾವು ಹಾಕ್ಕೋಬೇಕು, ನಾವು ತಿನ್ನಬೇಕು. ತಣ್ಣಗಾಗಿರೋದೇ ಗಟ್ಟಿ ನೋಡಿ. ನನಗೆ ಅನ್ನಿಸ್ತಿತ್ತು ನನ್ನ ಫೇಸ್ ಹೌದು ಸ್ವಲ್ಪ ಸ್ವೆಲ್ಲಿಂಗ್ ಅನ್ನಿಸ್ತಿತ್ತು. ಆಮೇಲೆ ಮೆನ್ ಮೊನ್ನೆ ನಿನ್ನೆ ಎಲ್ಲ ಮೊನ್ನೆ ಫೇಸ್ ಪ್ಯಾಕ್ ಬೇರೆ ಹಾಕ್ಕೊಂಡಿದ್ನಲ್ಲ ಭಾನುವಾರ, ಅದು ಚೆನ್ನಾಗಿ ಅನ್ನಿಸ್ತಿತ್ತು. ಇನ್ನೂ ಸ್ಕಿನ್ ಸಾಫ್ಟ್ ಸಾಫ್ಟ್ ಅನ್ನಂಗೆ ಅನ್ನಿಸ್ತಿತ್ತು ನನಗೆ. ಅದಕ್ಕೆ ನಾನು ಮುಟ್ಕೊಂಡು ನೋಡ್ತಾಯಿದ್ದೆ, ಮುಖ ಎಲ್ಲ ಊದ್ಕೊಂಡಿದ್ಯಾ ಹಂಗೆ ಅನ್ನಿಸ್ತಿದ್ಯಾ ಅಂತ ಅಂದ್ಬಿಟ್ಟು ಡ್ರೆಸ್ ಚೇಂಜ್ ಮಾಡಿಕೊಂಡೆ. ಇದು ಸ್ಟಿಚ್ ಮಾಡಿಸಿರೋದು ಡ್ರೆಸ್ನ, ಮೆಟ್ರಿಯಲ್ ತೊಗೊಂಡು ಇದ್ದಿದ್ದನ್ನು. ಹೇಗಿದೆ ಅಂತ ಫುಲ್ ಹಾಕ್ತೀನಿ ನೋಡಿ. ನಾನು ಇದನ್ನು ಈ ಥರ ಆ್ಯಂಕಲ್ ಲೆಂತು ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ. ಇದ್ರ ಪ್ಯಾಂಟು ಪ್ಲಾಜಾ ಪ್ಯಾಂಟು ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ, ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ. ಅಷ್ಟೇ, ನನ್ನ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇದು ನೈಟು ಚಿಕನ್ ಗ್ರೇವಿ ಮತ್ತು ಚಪಾತಿ ಮಾಡ್ಕೊಂಡಿದ್ವಿ ಊಟಕ್ಕೆ. ನೋಡಿ, ಭಾನುವಾರ ಅಂದರೆ ಸೋಮವಾರ ಎಲ್ಲ ಒಣಗಿದ ಬಟ್ಟೆ ಇನ್ನೂ ಮಡಿಸಿಟ್ಟಿಲ್ಲ. ಈಗ ಇದನ್ನು ಮಡಿಸಿಟ್ಬಿಟ್ಟು ಮಲ್ಕೊಂಡ್ರೆ ನನಗೆ ನಾಳೆ ಕೆಲಸ ಕಡಿಮೆ ಆಗುತ್ತೆ. ಇಷ್ಟೇ ಇವತ್ತಿನ ವೀಡಿಯೋ. ಮಡಿಸಿಟ್ಬಿಟ್ಟು ಮಲ್ಗೋ ಅಷ್ಟೊತ್ತಿಗೆ ಹತ್ತುವರೆ ಆಗೋಯಿತು. ಇನ್ನು ಮತ್ತೆ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೀವೆಲ್ಲ ಕೆಲಸ ಹೇಗೆ ಮಾಡ್ಕೋತೀರಾ, ಟೈಮ್ ಹೇಗೆ ಮ್ಯಾನೇಜ್ ಮಾಡ್ತೀರಾ, ನನಗೂ ಸ್ವಲ್ಪ ಹೇಳ್ಕೊಡಿ. ಟೈಮ್ನ ನನಗೂ ಸಾಲ ಕೊಡಿ. ಎಲ್ಲ ಕೆಲಸನೂ ಮಾಡ್ತಾ ಕೂತ್ರೆ, ವೀಡಿಯೋ ಮಾಡೋಕ್ಕೆ ಮಾಡ್ಕೊತ ಕೂತ್ಕೊಂಡ್ರೆ ಕೆಲಸಕ್ಕಿಂತ ಟೈಮ್ ಡಬಲ್ ಬೇಕಾಗುತ್ತೆ. ಈಗ ಒಂದು ಕೆಲ್ಸಕ್ಕೆ ಅರ್ಧ ಗಂಟೆ ಅಂತಂದರೆ ವೀಡಿಯೋ ಮಾಡ್ತೀವಿ ಅಂತಂದರೆ ಒನ್ ಅವರ್ ಬೇಕಾಗುತ್ತೆ. ಈ ಬಟ್ಟೆ ಮಡ್ಸೋಷ್ಟೊತ್ತಿಗೆ ನನಗೆ ಒನ್ ಅವರ್ ಆಯಿತು. ನನ್ನ ಫ್ರೆಂಡ್ಸ್ ಇದೆಲ್ಲ ನನ್ನ ಕ ನನ್ನನ್ನೇ ಕಾಯ್ತಿರುತ್ತೆ, ನಾನೇ ಮಾಡಬೇಕು, ಬೇರೆ ಯಾರೂ ಇದನ್ನು ಮಾಡೋದಿಲ್ಲ. ಎಲ್ಲರ ಮನೇಲೂ ಹಾಗೆ ಅನಿಸುತ್ತೆ. ಬಟ್ಟೆ ತೊಳೆಯೋದು, ಮಡ್ಸೋದು, ಐರನ್ ಮಾಡೋದು ಎಲ್ಲ ಹೆಂಗಸ್ರು ಏನು ಮಾಡೋಂಗಿಲ್ಲ, ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು. ಆದಷ್ಟು ಅವತ್ತು ತೊಳೆದಿದ್ದ ಬಟ್ಟೆನ ಅವತ್ತೇ ಮಡಿಸಿಟ್ರೆ ಆಗುತ್ತೆ. ನಾವು ನಾಳೆ ಮಡ್ಸಿದ್ರಾಯ್ತು, ನಾಳೆ ಮಡ್ಸಿದ್ರಾಯ್ತು ಅಂತ ತಂದು ತಂದು ಚೇರ್ ಮೇಲೆ ಹಾಕಿ ಇಷ್ಟೊಂದು ಆಗಿದೆ ಅಷ್ಟೇ. Thank you for watching.